ನೀವು ಇಲ್ಲಿ ನೋಡಬಹುದು, ನಾವು ಜಿಂಜರ್ ಆ್ಯಂಡ್ ಟರ್ಮರಿಕ್ ಅಂದರೆ ಅರಿಶಿನ ಮತ್ತು ಶುಂಠಿನ ಯಾವ ರೀತಿ ಬೆಳೀತಾ ಇದ್ದೀವಿ ಅಂತ ಅಂದ್ಬಿಟ್ಟು ಈ ಕೊಕ್ಕೋ ಪಿಟ್ಟು ಮತ್ತು ವರ್ಮಿ ಕಾಂಪೋಸ್ಟ್ನ ಮಿಕ್ಸ್ ಮಾಡಿಬಿಟ್ಟು ಇದರೊಳಗಡೆ ನಮ್ಮ ಈ ಶುಂಠಿ ಬೀಜನ ಹಾಕಿರ್ತೀವಿ. ಇದು ಏನಪ್ಪ ಇದ್ರದ್ದು ಅಡ್ವಾಂಟೇಜು ಅಂತಂದರೆ, ನೀವು ನೋಡ್ತಾ ಇದ್ದೀರಾ ಇಲ್ಲಿ ಏಳು ಲೆವೆಲಿಂದ ಆರು ಲೆವೆಲ್ ತನಕ ಹೋಗಿದ್ದೀವಿ ಅಂತಂದರೆ ಒಂದು ಎಕರೆನ ಆರು ಎಕರೆ ಮಾಡ್ದ ಮಾಡಿದ ರೀತಿ. ಅದಲ್ದಲೇ ಇದ್ರಲ್ಲಿ ಏನೇನು ಅಡ್ವಾಂಟೇಜ್ ಇದೆ ಅಂತಂದರೆ ನ್ಯೂಟ್ರಿಷನ್ನ ನೀಟಾಗಿ ಮೇಂಟೈನ್ ಮಾಡ್ತೀವಿ, ವೀಡ್ಗಳಿರಲ್ಲ, ಮತ್ತು ಈ ಶುಂಠಿ ಮತ್ತು ಅರಿಶಿಣದಲ್ಲಿ ರೈಸೋಮ್ ರಾಟ್ ಅಂತ ಬರುತ್ತೆ. ಅದು ಯಾವ ಥರ ಸ್ಪ್ರೆಡ್ ಆಗುತ್ತೆ ಅಂತಂದರೆ ಥ್ರೂ ಸಾಯಿಲ್, ಅಂದರೆ ಮಣ್ಣಿನ ಮೂಲಕ ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಅದೇ ಇಲ್ಲಿ ಯಾವುದಕ್ಕಾದ್ರು ಒಂದಕ್ಕೆ ಬಂತು ಅಂದರೆ ಇದು ಒಂದೇ ಟ್ರೇ ಅಷ್ಟೇ, ಇದರಿಂದ ನೆಕ್ಸ್ಟ್ ಟ್ರೇಗೆ ಹೋಗಲ್ಲ ಅಥವಾ ಮೇಲಕ್ಕೆ ಕೆಳಕ್ಕೆ ಬರೋದಿಲ್ಲ. ಆ ಆ ಥರದ್ದೊಂದು ಉಪಯೋಗ ಇರುತ್ತೆ. ಅಂದರೆ ಕಂಟಾಮಿನೇಟ್ ಮಾಡ್ತೀವಿ ನಾವು, ಡಿಸೀಸ್ನ ಕಂಟಾಮಿನೇಟ್ ಮಾಡಬಹುದು, ಅದು ಒಂದು ಉಪಯೋಗ ಇರುತ್ತೆ. ಮತ್ತು ನಾನು ಮೊದಲೇ ಹೇಳಿದ ಥರ ಒಂದು ಲೆವೆಲನ್ನು ಏಳು ಲೆವೆಲ್ ಮಾಡಿಕೊಂಡು ನಾವು ಒಳ್ಳೆ ಇದನ್ನು ಹಾರ್ವೆಸ್ಟ್ ಮಾಡಬಹುದು. ಹೆಂಗಪ್ಪ ಹೋಗುತ್ತೆ ಇದಕ್ಕೆ ಪೌಷ್ಟಿಕಾಂಶಗಳು ಅಂತಂದರೆ, ನಮ್ಮ ನೆಲದಲ್ಲಿ ಮಾಡಿರ್ತೀವಲ್ಲ ಅದೇ ಥರ ಇಲ್ಲಿ ಡ್ರಿಪ್ಗಳನ್ನ ಕೊಟ್ಟಿರ್ತೀವಿ. ಆ ಡ್ರಿಪ್ಗಳ ಮುಖಾಂತರ ನಾವು ಡಿಸಾಲ್ವ್ಡ್ ನ್ಯೂಟ್ರಿಯೆಂಟ್ಸ್ ಅಂತಂದರೆ ನೀರಿನಲ್ಲಿ ಕಂಪ್ಲೀಟಾಗಿ ಸಂಪೂರ್ಣವಾಗಿ ಕರಗೋ ಅಂಥ ನ್ಯೂಟ್ರಿಯೆಂಟ್ಸ್ನ ಕೊಡ್ತೀವಿ. ಅದ್ರ ಮುಖಾಂತರವಾಗಿ ಇದು ಅಪ್ಟೇಕ್ ಆಗುತ್ತೆ. ಏನು ಈ ಥರ ಬೆಳೆದ್ರೆ ಕಾಯಿಲೆ ಬರಲ್ವಾ ಅಥವಾ ಈ ಥರ ಬೆಳೆದ್ರೆ ಹುಳಗಳು ತಿನ್ನಲ್ವಾ ಅಂತ ನಿಮ್ಮ ತಲೆಯಲ್ಲಿ ಓಡ್ತಾ ಇರ್ಬೋದು. ಯಾವುದೇ ಗಿಡಗಳಾದರೂ ಹುಳ ಬರುತ್ತೆ, ಕಾಯಿಲೆ ಬರುತ್ತೆ. ಆದರೆ ಇಲ್ಲಿ ಏನು ಅಡ್ವಾಂಟೇಜ್ ಅಂತಂದರೆ ಕಣ್ ನಾವೆಷ್ಟು ನೀಟಾಗಿ ಮೇಂಟೈನ್ ಮಾಡ್ತೀವಿ ಅಷ್ಟು ಕಮ್ಮಿ ಇರುತ್ತೆ. ಅದು ಅಲ್ದಲೇನೆ ಇನ್ನೇನು ಮಾಡ್ಬೋದು ಅಂತಂದರೆ, ಯಾವುದಾದ್ರೂ ಕಾಯಿಲೆಗಳು ಕಾಣಿಸ್ತು ಅಥವಾ ಏನೋ ಇದಾಯಿತು ಅಂತಂದರೆ ಸೆಗ್ರಿಗೇಟ್ ಮಾಡಿ ಅದನ್ನು ಬಿಸಾಕ್ಬೋದು. ಅಥವಾ ಇನ್ನೊಂದು ನಾವು ಏನು ಮಾಡ್ತೀವಿ ಅಂತ ಅಂದರೆ ಎನ್ ಎಫ್ ಟಿ ಅಥವಾ ಸೊಪ್ಪು ತರಕಾರಿ ಡಿ ಡಬ್ಲ್ಯೂ ಸಿಗೆ ನಾವು ಕೆಮಿಕಲ್ ಸ್ಪ್ರೇಸ್ನ ಕೊಡೋದಿಲ್ಲ. ಇದಕ್ಕೆ ನಾವು ಯಾವ್ಯಾವ ರೀತಿ ಕೊಡ್ತೀವಿ ಅಂತ ಅಂದರೆ, ಈಗ ಹುಳಗಳು ನೋಡಿದ್ವು ಅಥವಾ ಕಾಯಿಲೆ ಕಾಯಿಲೆ ನೋಡಿದ್ವು ಅಂತ ಅಂದರೆ ಡಿಟೆಕ್ಟ್ ಮಾಡ್ತೀವಿ. ಹುಳಗಳಿಗಾದರೆ ನಾವು ಏನು ಮಾಡ್ತೀವಿ ಅಂತಂದರೆ ಬಟರ್ ಮಿಲ್ಕ್ ಅಂತಂದರೆ ನಮ್ಮ
ಮಜ್ಜಿಗೆ.
ಮಜ್ಜಿಗೆನ ಫರ್ಮೆಂಟ್ ಮಾಡಿ, ಅಂದರೆ ವಾಸನೆ ಬರೋ ತನಕ ಹಿಡಿದು ಇಟ್ಟು ಒಂದು ಮೂರರಿಂದ ನಾಲ್ಕು ದಿನ ಇಟ್ಬಿಟ್ಟು ಅದನ್ನು ಸ್ಪ್ರೇ ಕೊಡಿಸ್ತೀವಿ. ಅದ ಅದು ಅದಕ್ಕೆ ತಗಲಿಲ್ಲ ಅಂತಂದರೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಅಂತಂದರೆ ನಮ್ಮ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟನ್ನ ಹೊಡಿಸ್ತೀವಿ. ಮತ್ತು ನೀಮ್ ಆಯಿಲ್, ಬೇವಿನ ಎಣ್ಣೆನ ಹೊಡಿಸ್ತೀವಿ ಈ ಈ ಕ್ರಾಪ್ಗಳಿಗೆ. ಮತ್ತು ಅದಲ್ದಲೇ ನಾವು ನೀವು ನೋಡ್ಬೋದು ಇಲ್ಲೆಲ್ಲ ಯೆಲ್ಲೋ ಕಲರ್ ಸ್ಟಿಕ್ಕಿ ಟ್ರ್ಯಾಪ್ಸ್ಗಳು, ಅಂದರೆ ಹಾರುವಂಥ ಹುಳಗಳನ್ನ ಹಿಡಿಯೋಕೆ ಮತ್ತು ಫೆರಮೋನ್ ಟ್ರ್ಯಾಪ್ಸ್ಗಳನ್ನು ಇಟ್ಟಿದ್ದೀವಿ. ಸೊ that infections ಏನಾದರೂ ಇತ್ತು ಅಂತಂದರೆ ಆ ಹುಳಗಳು ಅದಕ್ಕೆ ಹೋಗಿ ಅಂಟ್ಕೊಳ್ಳಿ ಮತ್ತು ಬಿದ್ದು ಕಮ್ಮಿ ಆಗಲಿ, ಸ್ಪ್ರೆಡ್ಡಿಂಗ್ ಕಮ್ಮಿ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಈ ಥರ ಮಾಡಿರ್ತೀವಿ.